ಪ್ರಜ್ಞಾವಂತ ನಾಗರಿಕರೇ ಕವನ ವಾಚನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್, ಅಂಕೋಲ. ಇಂದಿನ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮೆಲ್ಲರ ಅತ್ಯಮೂಲ್ಯ ಮತವು ಯಾವ ರೀತಿಯಲ್ಲಿ ಚಲಾವಣೆಯಾಗುತ್ತಿದೆ ಎಂಬುದರ ಕುರಿತಾದ ಒಂದು ಪುಟ್ಟ ಕವನ ಪ್ರಜ್ಞಾವಂತ ನಾಗರಿಕರೇ. ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ಎಚ್ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಯೂಟ್ಯೂಬ್ ಚಾನಲ್ ಮುಖಾಂತರ ವಾಚನ ಮಾಡುತ್ತಿದ್ದೇನೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇಂದಿನ ನನ್ನ ಕವನ ವಾಚನದ ವಿಷಯವಸ್ತು ಪ್ರಜ್ಞಾವಂತ ನಾಗರಿಕರೇ. ಪ್ರಜ್ಞಾವಂತ ನಾಗರಿಕರೇ. ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನ ಈ ಕವನ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಪ್ರಜ್ಞಾವಂತ ನಾಗರಿಕರೇ, ಈ ನನ್ನ ಕವನ ವಾಚನವು ಯಾವುದೇ ಪಕ್ಷ, ಯಾವುದೇ ವ್ಯಕ್ತಿ ಅಥವಾ ಯಾವುದೇ ಸಂಘಟನೆಗೆ ಸಂಬಂಧಪಟ್ಟಿದ್ದಲ್ಲ. ಇದು ನನ್ನ ಸ್ವಂತ ಕವಿಯ ಕಲ್ಪನೆಯ ಕವನವಾಗಿರುತ್ತದೆ. ಪ್ರಜ್ಞಾವಂತ ನಾಗರಿಕರೇ, ಅಂದು ಕತ್ತಲಾಗಿತ್ತು, ಕತ್ತಲೆ ವ್ಯವಹಾರ ಕುದುರಿತ್ತು. ಅಂದು ಕತ್ತಲಾಗಿತ್ತು, ಕತ್ತಲೆಯ ವ್ಯವಹಾರ ಕುದುರಿತ್ತು. ಎಲ್ಲ ಮನೆ ಮನೆಗಳಲ್ಲೂ ಆ ತಿಂಗಳು ನಡೆಯುವ ಎಲೆಕ್ಷನದೇ ಮಾತುಕತೆ ನಡೆದಿತ್ತು. ಅಂದು ಕತ್ತಲಾಗಿತ್ತು, ಕತ್ತಲೆಯ ವ್ಯವಹಾರ ಕುದುರಿತ್ತು. ಎಲ್ಲ ಮನೆ ಮನೆಗಳಲ್ಲೂ ಆ ತಿಂಗಳು ನಡೆಯುವ ಎಲೆಕ್ಷನದೇ ಮಾತುಕತೆ ನಡೆದಿತ್ತು. ಟಿವಿಯಲ್ಲಿ ಎಷ್ಟು ತಿರುಮುರುಗಿ ನೋಡಿದರೂ ಸಮಾಧಾನವಾಗದೆ, ಟಿವಿಯಲ್ಲಿ ಎಷ್ಟೇ ತಿರುಗಿ ಮುರುಗಿ ನೋಡಿದರೂ ಸಮಾಧಾನವಾಗದೆ, ಊರ ಹೋಟೆಲು ಪಂಚಾಯತಿ ಕಟ್ಟೆಗಳಲ್ಲೂ ಮುಗಿಯದ ಮಾತುಕತೆ ಅದು ಚುನಾವಣೆಯ ಖದರು. ಟಿವಿಯಲ್ಲಿ ಎಷ್ಟೇ ತಿರುಗಿ ಮುರುಗಿ ನೋಡಿದರೂ ಸಮಾಧಾನವಾಗದೆ, ಊರ ಹೋಟೆಲು ಪಂಚಾಯತಿ ಕಟ್ಟೆಗಳಲ್ಲೂ ಮುಗಿಯದ ಮಾತುಕತೆ ಅದು ಚುನಾವಣೆಯ ಮುಗಿಯದ ಖದರು. ಎಲ್ಲ ಕಡೆ ಅಬ್ಬರದ ಪ್ರಚಾರ ನಡೆದಿತ್ತು, ಎಲ್ಲ ಕಡೆ ಅಬ್ಬರದ ಪ್ರಚಾರ ನಡೆದಿತ್ತು. ಆಡಳಿತ ವಿರೋಧ ಪಕ್ಷದ ನಡುವೆ ಪೈಪೋಟಿ ಜೋರಿತ್ತು. ಎಲ್ಲ ಕಡೆ ಅಬ್ಬರದ ಪ್ರಚಾರ ನಡೆದಿತ್ತು. ಆಡಳಿತ ವಿರೋಧ ಪಕ್ಷದ ನಡುವೆ ಪೈಪೋಟಿ ಜೋರಿತ್ತು. ಸಿನಿಮಾದ ನಾಯಕ ನಾಯಕಿಯರ ಕರೆಸಿ ಮಾಡಿಸ್ ಪ್ರಚಾರ ಮಾಡಿಸುತ್ತಿದ್ದರು. ಸಿನಿಮಾದ ನಾಯಕ ನಾಯಕಿಯರ ಕರೆಸಿ ಮಾಡುತ್ತಿದ್ದರು ಪ್ರಚಾರ. ಎಲ್ಲರೂ ಒಂದೇ ಆಗಿದ್ದರು, ಎರಡೂ ಕಡೆಯವರು ಮಾಡುತ್ತಿದ್ದರು ಒಬ್ಬರಿಗೊಬ್ಬರು ಅಪಪ್ರಚಾರ. ಸಿನಿಮಾ ನಾಯಕ ನಾಯಕಿಯರ ಕರೆಸಿ ಮಾಡಿಸುತ್ತಿದ್ದರು ಪ್ರಚಾರ. ಎಲ್ಲರೂ ಒಂದೇ ಆಗಿದ್ದರು, ಎರಡೂ ಕಡೆಯವರು ಮಾಡುತ್ತಿದ್ದರು ಒಬ್ಬರಿಗೊಬ್ಬರು ಅಪಪ್ರಚಾರ. ಕಮಲಮ್ಮ ಕಮಲಮ್ಮನ ಮನೆಯ ಮಿಕ್ಸರು ಹಾಳಾಗಿ ಎರಡು ತಿಂಗಳಾಗಿತ್ತು. ಕಮಲಮ್ಮನೆಯ ಕಮಲಮ್ಮನ ಮನೆಯ ಮಿಕ್ಸರು ಹಾಳಾಗಿ ಎರಡು ತಿಂಗಳಾಗಿತ್ತು. ಸರಿ ಮಾಡಿಸಿ ಸರಿ ಮಾಡಿಸಿ ಸುಸ್ತಾಗಿತ್ತು. ಕಮಲಮ್ಮನ ಮನೆ ಮಿಕ್ಸರು ಹಾಳಾಗಿ ಎರಡು ತಿಂಗಳಾಗಿತ್ತು. ಸರಿ ಮಾಡಿಸಿ ಸರಿ ಮಾಡಿಸಿ ಸುಸ್ತಾಗಿತ್ತು. ಹಾಗೂ ಹೀಗೂ ಇದ್ದ ಮಿಕ್ಸರಲ್ಲೇ ದಿನವ ದೂಡುತ್ತಿರಲು, ಹಾಗೂ ಹೀಗೂ ಇದ್ದ ಮಿಕ್ಸರಲ್ಲೇ ದಿನವ ದೂಡುತ್ತಿರಲು.
ಆ ಊರ ಚುನಾವಣಾ ಅಭ್ಯರ್ಥಿಯ ಕಡೆಯಿಂದ ಮಿಕ್ಸರು ಕಮಲಮ್ಮನಿಗೆ ಗಿಫ್ಟ್ ಆಗಿ ಬರಲು, ಹಾಗೂ ಹೀಗೂ ಇದ್ದ ಮಿಕ್ಸರಲ್ಲೇ ದಿನವ ದೂಡುತ್ತಿರಲು, ಆ ಊರ ಚುನಾವಣಾ ಅಭ್ಯರ್ಥಿಯ ಕಡೆಯಿಂದ ಮಿಕ್ಸರು ಕಮಲಮ್ಮನಿಗೆ ಗಿಫ್ಟ್ ಆಗಿ ಬರಲು, ಯಾವುದೇ ದುಡ್ಡು ಕೊಡದೆ ಪುಕ್ಸಟ್ಟೆ ಮಿಕ್ಸಿ ಬಂದ ಖುಷಿ ಈ ಗಂಡ ಹೆಂಡತಿಗಾದರೆ, ಯಾವುದೇ ದುಡ್ಡು ಕೊಡದೆ ಪುಕ್ಸಟ್ಟೆ ಮಿಕ್ಸಿ ಬಂದ ಖುಷಿ ಈ ಗಂಡ ಹೆಂಡತಿಗಾದರೆ, ಓಟು ತನಗೇ ಹಾಕಬೇಕೆಂದು ಹೇಳಿ ಹೋಗಿದ್ದ ಮಿಕ್ಸರ್ ಕೊಟ್ಟ ಆ ಚುನಾವಣಾ ಅಭ್ಯರ್ಥಿಯಾದರು. ಓಟು ತನಗೇ ಹಾಕಬೇಕೆಂದು ಹೇಳಿ ಹೋಗಿದ್ದ ಮಿಕ್ಸರ್ ಕೊಟ್ಟ ಆ ಚುನಾವಣಾ ಅಭ್ಯರ್ಥಿಯಾದರು. ಕಮಲಮ್ಮನ ಮನೆ ಟಿವಿ ಹಾಳಾಗಿ ಆಗಿತ್ತು ಒಂದು ವರ್ಷ. ಕಮಲಮ್ಮನ ಮನೆಯ ಟಿವಿ ಹಾಳಾಗಿ ಆಗಿತ್ತು ಒಂದು ವರ್ಷ. ಇದು ನೋಡಿ ಮತ್ತೊಬ್ಬ ಅಭ್ಯರ್ಥಿ ಹೊಸ ಟಿವಿಯನ್ನೇ ತಂದುಕೊಟ್ಟ ಹರ್ಷವೋ ಹರ್ಷ. ಕಮಲಮ್ಮನ ಮನೆ ಕಮಲಮ್ಮನ ಮನೆಯ ಟಿವಿ ಹಾಳಾಗಿ ಆಗಿತ್ತು ಒಂದು ವರ್ಷ. ಇದು ನೋಡಿದ ಮತ್ತೊಬ್ಬ ಚುನಾವಣಾ ಅಭ್ಯರ್ಥಿ ಹೊಸ ಟಿವಿಯನ್ನೇ ತಂದುಕೊಟ್ಟ ಹರ್ಷವೋ ಹರ್ಷ. ಜೊತೆಗೆ ಟಿವಿ ಕೊಟ್ಟು ಹೇಳಿ ಹೋಗಿದ್ದ, ನನಗೆ ಓಟು ಹಾಕಬೇಕು, ಮಾಡಬೇಡ ಮೀನಮೇಷ. ಇದು ನೋಡಿದ ಮತ್ತೊಬ್ಬ ಅಭ್ಯರ್ಥಿ ಹೊಸ ಟಿವಿಯನ್ನೇ ತಂದು ಕೊಟ್ಟ ಹರ್ಷವೋ ಹರ್ಷ. ಜೊತೆಗೆ ಟಿವಿ ಕೊಟ್ಟು ಹೇಳಿ ಹೋಗಿದ್ದ, ನನಗೆ ಓಟು ಹಾಕಬೇಕು, ಮಾಡಬೇಡ ಮೀನಮೇಷ. ಈಗ ಕಮಲಮ್ಮ ದಂಪತಿಗಳಿಗೆ ಆಗಿತ್ತು ಧರ್ಮ ಸಂಕಟ. ಈಗ ಕಮಲಮ್ಮ ದಂಪತಿಗಳಿಗೆ ಆಗಿತ್ತು ಧರ್ಮ ಸಂಕಟ. ತಮಗೆ ಮಿಕ್ಸರ್ ಕೊಟ್ಟವನಿಗೂ ಬೇಜಾರು ಮಾಡದೆ, ತಮಗೆ ಮಿಕ್ಸರ್ ಕೊಟ್ಟವನಿಗೂ ಬೇಜಾರು ಮಾಡದೆ, ಟಿವಿ ಕೊಟ್ಟವನಿಗೂ ಬೇಜಾರು ಆಗದಿರಲೆಂದು ಹಾಕಿದರೂ ಏನೂ ತೋಚದೆ ಮೂರನೇ ವ್ಯಕ್ತಿಗೆ ತಮ್ಮ ಅಮೂಲ್ಯ ಓಟ. ತಮಗೆ ಮಿಕ್ಸರ್ ಕೊಟ್ಟವನಿಗೂ ಬೇಜಾರು ಮಾಡದೆ, ಟಿವಿ ಕೊಟ್ಟವನಿಗೂ ಬೇಜಾರು ಆಗದಿರಲೆಂದು ಹಾಕಿದರೂ ಏನೂ ತೋಚದೆ ಮೂರನೇ ವ್ಯಕ್ತಿಗೆ ತಮ್ಮ ಅಮೂಲ್ಯ ಓಟ. ಅವರ ಮನದಲ್ಲಿಯೇ ಹಂಗಿನ ಅರಮನೆಯ ಕಟ್ಟಿ, ಅವರ ಅವರು ತಮ್ಮ ಮನದಲ್ಲಿಯೇ ತಮ್ಮ ಹಂಗಿನ ಅರಮನೆಯನ್ನು ಕಟ್ಟಿ ಪುಕ್ಸಟ್ಟೆ ಗಿಫ್ಟ್ ಕೊಟ್ಟ ಆ ನಾಯಕರ ಅರಿವಿರದೆ ಅವರ ಕೈ ಬಿಟ್ಟಿ. ಅವರ ಮನದಲ್ಲಿಯೇ ಹಂಗಿನ ಅರಮನೆಯ ಕಟ್ಟಿ ಪುಕ್ಸಟ್ಟೆ ಗಿಫ್ಟ್ ಕೊಟ್ಟ ನಾಯಕರ ಅವರ ಅರಿವಿಲ್ಲದೆ ಅವರಿಗೆ ಅವರ ಕೈ ಬಿಟ್ಟಿ. ಇದು ಇಂದಿನ ಪ್ರಜಾಪ್ರಭುತ್ವ ನೋಡಿ ಮಹನೀಯರೇ, ಇದು ಇಂದಿನ ಪ್ರಜಾಪ್ರಭುತ್ವ ನೋಡಿ ಮಹನೀಯರೇ. ಇಲ್ಲಿ ಚುನಾವಣೆಗೆ ಬರೀ ಸೀರೆ, ಬೈಕು, ಕಾರುಗಳ ಉಡುಗೊರೆಯೇ. ಇದು ಇಂದಿನ ಪ್ರಜಾಪ್ರಭುತ್ವ ನೋಡಿ ಮಹನೀಯರೇ. ಇಲ್ಲಿ ಚುನಾವಣೆಗೆ ಸೀರೆ, ಬೈಕು, ಕಾರುಗಳ ಉಡುಗೊರೆಯೇ. ಒಂದು ಪಕ್ಷದವರು ಬಂದು ಒಂದು ಓಟಿಗೆ ಇಂತಿಷ್ಟು ಎಂದು ನೀಡಿದರೆ, ಒಂದು ಪಕ್ಷದವರು ಬಂದು ಒಂದು ಓಟಿಗೆ ಇಂತಿಷ್ಟು ಎಂದು ನೀಡಿದರೆ, ಅದೇ ಪಕ್ಷದ ಅದೇ ಮತ್ತೊಂದು ಪಕ್ಷದವರು ಬರುವ ಅದೇ ಓಟನ್ನು ಸಾಕಷ್ಟು ಹಣ ನೀಡಿ ಖರೀದಿ ಮಾಡಿದರೆ, ಒಂದು ಪಕ್ಷದವರು ಒಂದು ಪಕ್ಷದವರು ಬಂದು ಒಂದು ಓಟಿಗೆ ಇಂತಿಷ್ಟು ಎಂದು ನೀಡಿದರೆ, ಅದೇ ಪಕ್ಷದವರು ಅದೇ ಅದೇ ಮತ್ತೊಂದು ಪಕ್ಷದವರು ಬಂದು ಅದೇ ಓಟನ್ನು ಸಾಕಷ್ಟು ಹಣ ನೀಡಿ ಖರೀದಿ ಮಾಡಿದರೆ, ಇವೆಲ್ಲ ಈಗಲೂ ಹಾಡು ಹಗಲೇ ನಡೆಯುವುದು ಮುಕ್ತ ಮುಕ್ತ. ಇವೆಲ್ಲ ಈಗಲೂ ಹಾಡು ಹಗಲೇ ನಡೆಯುವುದು ಮುಕ್ತ ಮುಕ್ತ. ಆ ಓಟ್ ಆ ಓಟ ಕೊಂಡು ಆರಿಸಿ ಬಂದವನ ಕುರ್ಚಿಯು ಐದು ವರ್ಷಕ್ಕೆ ಭದ್ರ. ಇವೆಲ್ಲ ಈಗಲೂ ಹಾಡು ಹಗಲೇ ನಡೆಯುವುದು ಮುಕ್ತ ಮುಕ್ತ. ಆ ಓಟ ಆ ಓಟ ಕೊಂಡು ಆರಿಸಿ ಬಂದವನ ಕುರ್ಚಿಯು ಐದು ವರ್ಷಕ್ಕೆ ಭದ್ರ.
ಮಧ್ಯೆ ಮಧ್ಯೆ ಮುಖ ಯಾರಿಗೂ ತೋರಿಸಲಾರ, ಮಧ್ಯೆ ಮುಖ ಯಾರಿಗೂ ತೋರಿಸಲಾರ. ಒಮ್ಮೆ ಹೋದವನು ಮತ್ತೊಂದು ಚುನಾವಣೆಗೆ ಬಂದಾಗ ಬಂದಾಗಲೇ ಹತ್ರ. ಮಧ್ಯೆ ಯಾರಿಗೂ ಮುಖ ತೋರಿಸಲಾರ, ಒಮ್ಮೆ ಹೋದವನು ಮತ್ತೊಂದು ಚುನಾವಣೆ ಬಂದಾಗಲೇ ಬರುವನು ಹತ್ರ. ಭಾಷಣ ಬಿಗಿಯುವ ರಾಜಕೀಯ ನಾಯಕರ ಶೈಲಿ, ಭಾಷಣ ಬಿಗಿಯುವ ರಾಜಕೀಯ ನಾಯಕರ ಶೈಲಿ. ಬಿಸಿಲಾಗಲಿ ಮಳೆಯಾಗಲಿ ಕಣ್ಣು ಬಿಡ ಕಣ್ಣು ಪಿಟಕಿಸದೆ ಮರುಳಾಗಿ ನೋಡುವುದೇ ಸಾಮಾನ್ಯ ಜನರು ವಾಲಿ. ಭಾಷಣ ಬಿಗಿಯುವ ರಾಜಕೀಯ ನಾಯಕರ ಶೈಲಿ, ಬಿಸಿಲಾಗಲಿ ಮಳೆಯಾಗಲಿ ಕಣ್ಮಿಟಕಿಸದೆ ಮರುಳಾಗಿ ನೋಡುವುದೇ ಸಾಮಾನ್ಯ ಜನರು ವಾಲಿ. ಓಟನ್ನು ದುಡ್ಡಿನ ಮೇಲೆ ಅಳೆಯುವ ಕಾಲವಿದು, ಓಟನ್ನು ದುಡ್ಡಿನ ಮೇಲೆ ಅಳೆಯುವ ಕಾಲವಿದು. ಪಾರದರ್ಶಕತೆ ಎಂಬುದು ಎಲ್ಲೋ ಈ ಕಲಿಕಾಲದ ಕಾಲ ಗರ್ಭದಲ್ಲಿ ಹೂತಿಹುದು. ಓಟನ್ನು ದುಡ್ಡಿನ ಮೇಲೆ ಅಳೆಯುವ ಕಾಲವಿದು, ಪಾರದರ್ಶಕತೆ ಎಂಬುದು ಎಲ್ಲೋ ಈ ಕಲಿಕಾಲದ ಕಾಲ ಗರ್ಭದಲ್ಲಿ ಹೂತಿಹುದು. ಓಟನ್ನು ನಮ್ಮ ಸ್ವಂತ ವಿವೇಚನೆ ಮೇಲೆ ಮಾಡಿ ಹಾಕಿದರೂ ಫಲವಿಲ್ಲ, ಓಟನ್ನು ನಮ್ಮ ಸ್ವಂತ ವಿವೇಚನೆ ಮಾಡಿ ಹಾಕಿದರೂ ಫಲವಿಲ್ಲ. ಏಕೆಂದರೆ ಎಲ್ಲ ಹಣಮಯವು ನೀರು ನೀರಾಗಿ ಹರಿಯುತ್ತಿದೆಯಲ್ಲ. ಓಟನ್ನು ನಮ್ಮ ಸ್ವಂತ ವಿವೇಚನೆ ಮಾಡಿ ಹಾಕಿದರೂ ಫಲವಿಲ್ಲ, ಏಕೆಂದರೆ ಎಲ್ಲ ಹಣಮಯವು ನೀರು ನೀರಾಗಿ ಹರಿಯುತ್ತಿದೆಯಲ್ಲ. ಪ್ರಜ್ಞಾವಂತ ನಾಗರಿಕರು ಪ್ರಜ್ಞಾವಂತ ಸಮಾಜ, ಪ್ರಜ್ಞಾವಂತ ನಾಗರಿಕರು ಪ್ರಜ್ಞಾವಂತ ಸಮಾಜ. ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಹೋರಾಡಿ ಉಳಿಸಬೇಕು. ಇದು ಶ್ರೀರಾಮಚಂದ್ರನಾಳಿದ ಆದರ್ಶ ಭರತ ಭೂಮಿ. ಆಗಲಿ ಭಾರತವು ಜಗದಲ್ಲಿ ಅಗ್ರಜ. ಓಟನ್ನು ನಮ್ಮ ಸ್ವಂತ ಸ್ವಂತ ವಿವೇಚನೆ ಮಾಡಿ ಹಾಕಿದರೂ ಫಲವಿಲ್ಲ, ಏಕೆಂದರೆ ಎಲ್ಲ ಹಣಮಯವು ನೀರು ನೀರಾಗಿ ಹರಿಯುತ್ತಿದೆಯಲ್ಲ. ಪ್ರಜ್ಞಾವಂತ ನಾಗರಿಕರು ಪ್ರಜ್ಞಾವಂತ ಸಮಾಜ. ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಹೋರಾಡಿ ಉಳಿಸಬೇಕು, ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಹೋರಾಡಿ ಉಳಿಸಬೇಕು. ಇದು ಪ್ರಭು ಶ್ರೀರಾಮಚಂದ್ರನಾಡಿದ ಆದರ್ಶ ಭರತ ಭೂಮಿ. ಆಗಲಿ ಭಾರತವು ಜಗದಲ್ಲಿ ಅಗ್ರಜ. ಪ್ರಜ್ಞಾವಂತ ನಾಗರಿಕರೇ, ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕವನದ ಮನೆ ನಮಸ್ಕಾರ, ವಂದನೆಗಳು.